ಉಂಡುಟ್ಟ ಕುಂತೀರಿ ಸಭವೈನ, ತಂದೀನಿ ಶರಣರ ಭಯ್ಯಾನ. ದಿವ್ಯ ಸಂಪತ್ತು ತ್ಯಾಗ ಮಾಡ್ಯಾನ, ಗಳಸಿದು ಕೋಟಿಗಟ್ಲೆ ಮಾಡಿದನ, ಗಳಸಿದು ಕೋಟಿಗಟ್ಲೆ ಮಾಡಿದನ. ಬೇಡಿಕೊಂಡುಳ್ಳಕ ಮನಕ ಒಪ್ಪಿಸ್ಯಾನ, ಅಹಂಕಾರ ಎಂಬುದು ತ್ಯಗದೊಗದಾನ, ಅಹಂಕಾರ ಎಂಬುದು ತ್ಯಗದೊಗದಾನ.
ಶ್ರೀಕೃಷ್ಣ ದೇವರಾಯ ಒಂದು ದಿನ ವ್ಯಾಸರಾಯ ಗುರುಗಳಿಗಂತಾನ, ಸಂಪತ್ತ ಬರಿತು ನಮ್ಮ ರಾಜದಾನ, ಪುರಂದರ ದಾಸಗಣ ಪಂಡಿತನ, ಪುರಂದರ ದಾಸಗಣ ಪಂಡಿತನ. ಮಕ್ಕಳಿಗೆ ದಿನ ಪಾಠ ಮಾಡುತ್ತಾನ, ಭಿಕ್ಷೆ ಬೇಡಿ ಉಂಡಾರೆ ನಮ್ಮದು ಉಳಿತೇನ, ಭಿಕ್ಷೆ ಬೇಡಿ ಉಂಡಾರೆ ನಮ್ಮದು ಉಳಿತೇನ.
ಆ ರಾಜಗ ವ್ಯಾಸರಾಯ ಹೇಳುತ್ತಾನ, ಕೇಳಲ್ಲ ರಾಜರೇ ಮಾಡಬೇಕು ಏನ, ಸಂಪತ್ತು ತೊರಿದು ದಾಸ ಹಾಗ್ಯಾನ, ನೀವೇ ಏನಾರ ಮಾಡ್ರಿ ಯೋಚನ, ನೀವೇ ಏನಾರ ಮಾಡ್ರಿ ಯೋಚನ. ನಾಳೆಗಿ ಧನಕ್ಕ ಬರುತ್ತಾನ, ಹಂಚಿಕೆ ಮಾಡ್ರಿ ರಾಜ ಏನಾನ, ಹಂಚಿಕೆ ಮಾಡ್ರಿ ರಾಜ ಏನಾನ.
ಒಂದೇ ವಿಚಾರ ರಾಜ ಗುರವೀನ, ಭಿಕ್ಷೆ ಬೇಡೋದು ಬ್ಯಾಡ ನಮ್ಮ ಶರಣ, ಬೇಕಾದಷ್ಟು ದಾನ ಧಾನ್ಯ ಕೊಡುತ್ತೇನ, ಬೇಡೋದು ಬೇಡ ನಾವು ಇರೋ ಸ್ಥಾನ, ಬೇಡೋದು ಬೇಡ ನಾವು ಇರೋ ಸ್ಥಾನ. ಕುಂತು ಉಣ್ಲಾಕ ನಮ್ಮ ರಾಜದಾನ, ಮಾಡಿ ತೆಗದವರಂದಿಕ್ಕು ಮತಿ ಯೋಚಾನ, ಮಾಡಿ ತೆಗದರಂದಿಕ್ಕು ಮತಿ ಯೋಚಾನ.
ಆ ಮಾಡುಕೋತೆ ಪುರಂದರ ದಾಸ ಭಜನ, ರಾಜಾಗ ಬಂದು ಬೇಡಿದ ದಾನ, ಮರ ತುಂಬಿ ಹಕ್ಕಿ ಬ್ಯಾಳಿ ತಂದಾನ. ಹದ್ರಾಗ ಕಲ್ಸ್ಯಾನ ಮುತ್ತು ರೌರತುನ, ಹದ್ರಾಗ ಕಲ್ಸ್ಯಾನ ಮುತ್ತು ರೌರತುನ. ಮತ್ತ ಒಂದು ಕೂಡ ತಿನಿ ಸುವರ್ಣ, ಮಾರಿದಾರೆ ಬರ್ತಾವ ಕೋಟಿ ಕೋಟಿ ಹಣ, ಮಾರಿದಾರೆ ಬರ್ತಾವ ಕೋಟಿ ಕೋಟಿ ಹಣ.
ಮುಂದ ಕನ್ನಡದ ಮಾಡುತ್ತೆ ಭಜನ, ಜೋಳಿಗೆ ತುಂಬ್ಯಾವ ಮನ್ಯಾಗ ಹೋಗ್ಯಾನ. ಅಡಿಗೆ ಮಾಡಿ ಮಾಡಿ ಬರತೀನಿ ಸ್ನಾನ, ಒಳಿಗೆ ನಡ್ದನ ಮಾಡುತ್ತೆ ಧ್ಯಾನ, ಒಳಿಗೆ ನಡ್ದನ ಮಾಡುತ್ತೆ ಧ್ಯಾನ. ಮರದಾಗ ಆಕೆಳ ಮಾಡಲಕ್ಕೆ ಆಸನ, ಕೆರುತಾಳ ಘಟ ಘಟ ದನಿದನ್ನ, ಕೆರುತಾಳ ಘಟ ಘಟ ದನಿದನ್ನ.
ಆ ತಳತಾಳ ಹೊಳಿತಾವ ರೌರತುನ, ಬೆಳ್ಳಿ ಬಂಗಾರ ಸಿಕ್ಕವ ಸುವರ್ಣ. ಯಾವುದೋ ಮೂರ್ಖ ಹಿಂಗ ಮಾಡ್ಯಾನ, ಸರಸ್ವತಿ ಗೊತ್ತಿಲ್ಲೋ ರೌರತುನ, ಸರಸ್ವತಿ ಗೊತ್ತಿಲ್ಲೋ ರೌರತುನ. ಗಂಡಂದೆ ಇತ್ತೋ ಬಂಗಾರ ದುಕಾನ, ತಿಪ್ಪಿಗೆ ಚೆಲ್ಯಾಳ ಬ್ಯಾರೆ ಮಾಡಿ ಹಸನ, ತಿಪ್ಪಿಗೆ ಚೆಲ್ಯಾಳ ಬ್ಯಾರೆ ಮಾಡಿ ಹಸನ.
ವ್ಯಾಸರಾಯ ಗುರು ಮನಕಂತಾನ, ನೋಡಿ ಬರ್ಬೇಕವರ ಮನಸ್ಸಿನ ಗುಣ. ಸರಸ್ವತಿ ಗುರುಗಳು ಬಂದ ಕ್ಷಣ, ಓಡಿ ಬಂದು ಹಿಡದಾಳು ಗುರುಚರಣ, ಓಡಿ ಬಂದು ಹಿಡದಾಳು ಗುರುಚರಣ. ಯಾಕಮ್ಮ ಇನ್ನ ಉಂಡಿಲ್ಲ ಏನ, ಯಾಕವತ್ತು ಆಗ್ಯಾದ ಅಡ್ಗಿ ಮಾಡಿಲೇನ, ಯಾಕವತ್ತು ಆಗ್ಯಾದ ಅಡ್ಗಿ ಮಾಡಿಲೇನ.
ಯಾವುದೋ ಮೂರ್ಖ ಗುರು ಹಿತಾನೇನ, ಕಲ್ಲು ಮಣ್ಣು ಕಲಿಸಿ ಧಾಣಿ ನೀಡ್ಯಾನ. ಕಲ್ಲು ಮಣ್ಣು ಬ್ಯಾರೆ ಮಾಡಿ ಮಾಡಿ ಹಸನ, ತಿಪ್ಪಿಗೆ ಚಲಿ ಬಂದೆ ಇದೇ ಕ್ಷಣ, ತಿಪ್ಪಿಗೆ ಚಲಿ ಬಂದೆ ಇದೇ ಕ್ಷಣ. ಅದಕ್ಕಾಗಿ ತಡ ಆಯ್ತು ಮಧ್ಯಾಹ್ನ, ಈಗ ಮಾಡಿ ಉಣ್ಬೇಕು ಗುರು ಬ್ಯಾಳಿ ಹನ್ನ, ಈಗ ಮಾಡಿ ಉಣ್ಬೇಕು ಗುರು ಬ್ಯಾಳಿ ಹನ್ನ.
ವ್ಯಾಸರಾಯ ಗುರು ಮನಕಂತನ ತ್ಯಾಗ ಮಾಡ್ಯಾರೋ ಬೆಳಿ ಬಂಗಾರದನ. ಪರೀಕ್ಷೆ ಮಾಡಿದು ತಪ್ಪು ಆಯ್ತು ನನ್ನ, ರಾಜಾಗ ಹೇಳ್ಯಾರು ವರ್ತಮಾನ, ರಾಜಾಗ ಹೇಳ್ಯಾರು ವರ್ತಮಾನ. ಮನಸ್ಸಿಗೆ ತಿಳಕೊಂಡ ಹಾದ ಸುಮನ, ಹೇಳೋದೆ ಬ್ಯಾಡ ಈ ಶರಣನ, ಹೇಳೋದೆ ಬ್ಯಾಡ ಈ ಶರಣನ.
ಆ ಪುರಂದರ ದಾಸ ಅಂದ್ರ ಘನ ಶರಣ, ಮನದಾಗ ನೆನದರೆ ಪಾವನ. ನಿಡಗುಂದಿ ಜೋಲಂಶಾಲಿ ಸತ್ಯ ಶರಣ, ಮನದೋಳು ಮಾಡುತ್ತೀವಿ ಗುರು ಧ್ಯಾನ, ಮನದೊಳಗ ಮಾಡುತ್ತೀವಿ ಗುರು ಧ್ಯಾನ. ಬಸವಂತರಾಯ ಕವಿ ಭರಿತಾನ, ಒಂದೊಂದು ಕವನ ಅವರೌರತುನ, ಒಂದೊಂದು ಕವನ ಅವರೌರತುನ.